ಬೇಸಿಗೆಗಾಲ ಶುರುವಾಗಿದೆ. ಬೇಸಿಗೆಗಾಲದಲ್ಲಿ ಸಹಜವಾಗಿ ಎದುರಾಗುವಂಥ ಒಂದೆರಡು ಸಮಸ್ಯೆಗಳೇನು ಅಂತಂದರೆ ಕುಡಿಯುವ ನೀರು ಮತ್ತು ವಿದ್ಯುತ್. ಈಗಾಗಲೇ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಬರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನದಿ, ಕೆರೆ, ನಮ್ಮ ಅಣೆಕಟ್ಟುಗಳಲ್ಲಿ ಎಲ್ಲೂ ಕೂಡ ನೀರು ಸಮರ್ಪಕವಾಗಿಲ್ಲ. ಹೀಗಾಗಿ ರೈತರು, ಜನಸಾಮಾನ್ಯರು, ಮುಖ್ಯವಾಗಿ ರೈತರು ಬರದಿಂದ ಇದೀಗ ತತ್ತರಿಸಿ ಹೋಗಿರುವಂಥದ್ದು. ಇದರ ಜೊತೆಗೆ ರಾಜ್ಯದಲ್ಲಿ ವಿದ್ಯುತ್ನ ಕೊರತೆ ಕೂಡ ಎದುರಾಗುವಂಥ ಸಾಧ್ಯತೆ ಈ ಬಾರಿ ದಟ್ಟವಾಗಿ ಕಾಣ್ತಾ ಇದೆ. ಅದು ಯಾಕೆ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ಕೂಡ ಆ News18 YouTube ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಮಾಡಿ. ನಾವು ಹಾಕೋ ಪ್ರತಿಯೊಂದು ಮಾಹಿತಿ ಕೂಡ ನಿಮಗೆ ಕ್ಷಣ ಮಾತ್ರದಲ್ಲಿ ಬಂದು ತಲುಪುತ್ತೆ. ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ 5 ಗ್ಯಾರಂಟಿಗಳ ಪೈಕಿ ಘೋಷಣೆ ಮಾಡಿರುವಂಥ ಪ್ರಮುಖ ಗ್ಯಾರಂಟಿಗಳಲ್ಲಿ ಒಂದು ಅಂತಂದರೆ ಅದು ಗೃಹ ಜ್ಯೋತಿ. ಅಂದರೆ 200 ಯೂನಿಟ್ವರೆಗೂ ಕೂಡ ಉಚಿತವಾಗಿ ವಿದ್ಯುತ್ತನ್ನು ಕೊಡುವಂಥ ಬಹಳ ಮಹತ್ವದ ಯೋಜನೆ ಈಗಾಗಲೇ ಜಾರಿಯಾಗಿದೆ. ಈ ಒಂದು ಯೋಜನೆಯ ಲಾಭವನ್ನು ರಾಜ್ಯದ 1 ಕೋಟಿ 20 ಲಕ್ಷಕ್ಕೂ ಅಧಿಕ ಜನರು ಈ ಒಂದು ಯೋಜನೆಯ ಲಾಭವನ್ನು ಪಡೀತಾ ಇದ್ದಾರೆ. ಹೆಚ್ಚುವರಿ ವಿದ್ಯುತ್ತನ್ನು ಬಳಸ್ತಾ ಇರುವಂಥವ್ರು ಅದಕ್ಕೆ ತಕ್ಕಂತೆ ಬಿಲ್ಲನ್ನು ಕೂಡ ಕಟ್ತಾ ಇರುವಂಥದ್ದು. ಈಗ ಇರುವಂಥ ಪ್ರಶ್ನೆ ಏನು ಅಂತಂದರೆ, ಈ ಗೃಹಜ್ಯೋತಿ ಉಚಿತ ವಿದ್ಯುತ್ತನ್ನು ಕೊಟ್ಟಿರೋ ಕಾರಣಕ್ಕಾಗಿ ನಾವು ಲೋಡ್ ಶೆಡ್ಡಿಂಗನ್ನು ಎದುರಿಸಬೇಕಾಗುತ್ತಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಯಾಕೆ ಈ ಪ್ರಶ್ನೆ ಈಗ ಉದ್ಭವ ಆಗುತ್ತೆ ಅಂತಂದರೆ, 2023 ಫೆಬ್ರವರಿ ತಿಂಗಳು, ಅಂದರೆ ಫೆಬ್ರವರಿ ಅಂತಂದರೆ ಸಹಜವಾಗಿ ಬೇಸಿಗೆಗಾಲ ಆರಂಭ ಆಗುವಂಥ ಸಮಯ. ಹೀಗಾಗಿ ಆ ಒಂದು ತಿಂಗಳ ಡೇಟಾವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕಳೆದ ವರ್ಷದ ಫೆಬ್ರವರಿ ತಿಂಗಳಿನಲ್ಲಿ ಎಷ್ಟು ವಿದ್ಯುತ್ತನ್ನು ನಾವು ಬಳಸಿದ್ದೀವೋ, ಆದರೆ ಈ ಬಾರಿಯ ಫೆಬ್ರವರಿ ತಿಂಗಳಿನಲ್ಲಿ ಬಳಸಿರುವಂಥ ವಿದ್ಯುತ್ಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಆ ಮಾಹಿತಿ ಮೂಲಕವಾಗಿ ನಮಗೆ ಈಗ ಗೊತ್ತಾಗ್ತಾ ಇರುವಂಥದ್ದು. ನಾನು ನಿಮಗೆ ಒಂದು ಉದಾಹರಣೆ ಹೇಳೋದಾದರೆ, ಕಳೆದ ಬಾರಿ ನಾವು 100 ಯೂನಿಟ್ ಇಡೀ ರಾಜ್ಯದಲ್ಲಿ ಬಳಸಿದರೆ ಈ ಬಾರಿ ಅದರ ಬಳಕೆ 150 ಯೂನಿಟ್, ಅಂದರೆ ಶೇಕಡ ಅರ್ಧದಷ್ಟು ಮತ್ತೆ ಈ ಬಾರಿ ಹೆಚ್ಚಳ ಆಗಿರುವಂಥದ್ದು. ಏನು ಬೆಸ್ಕಾಮಿಂದ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಕಳೆದ ವರ್ಷ ಫೆಬ್ರವರಿ ತಿಂಗಳಿನಲ್ಲಿ ನಾವು ಅಂದಾಜು 7,000 ಮೆಗಾವ್ಯಾಟ್ ವಿದ್ಯುತ್ತನ್ನು ಇಡೀ ರಾಜ್ಯದಲ್ಲಿ ಬಳಕೆ ಮಾಡಿದ್ದೀವಿ. ಆದರೆ ಈ ಬಾರಿ ಅಂದರೆ ಗೃಹಜ್ಯೋತಿ ಜಾರಿಯಾಗಿ ಏನು ಅಸ್ತಿತ್ವಕ್ಕೆ ಬಂದ ಬಳಿಕ ಅದರ ಪ್ರಮಾಣ 7,000 ಮೆಗಾವ್ಯಾಟ್ನ ಪ್ರಮಾಣ ಏನದು ಭಾಳ ಮೇಲಕ್ಕೆ ಹೋಗಿರುವಂಥದ್ದು. ಬರೋಬ್ಬರಿ 8,500 ಮೆಗಾವ್ಯಾಟ್ನಷ್ಟು ಈ ವರ್ಷದ ಫೆಬ್ರವರಿ ತಿಂಗಳಿನಲ್ಲಿ ನಾವು ಬಳಕೆಯನ್ನು ಮಾಡಿದ್ದೀವಿ. ಅಂದರೆ ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ 1,500 ಮೆಗಾವ್ಯಾಟ್ ಹೆಚ್ಚುವರಿ ವಿದ್ಯುತ್ತನ್ನು ನಾವು ನಮ್ಮ ರಾಜ್ಯದಲ್ಲಿ ಬಳಕೆ ಮಾಡಿದ್ದೀವಿ. ಬರೋಬ್ಬರಿ 1 ಕೋಟಿ 60 ಲಕ್ಷಕ್ಕೂ ಅಧಿಕ ವಿದ್ಯುತ್ ಸಂಪರ್ಕಗಳ ಕನೆಕ್ಷನ್ಗಳಿದ್ದಾವೆ. ಸೊ ಆ ಎಲ್ಲ ಕನೆಕ್ಷನ್ಗಳಿಗೆ ಸೇರಿದಂತೆ 8,500 ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ನಾವು ಈ ಬಾರಿಯ ಫೆಬ್ರವರಿ ತಿಂಗಳಿನಲ್ಲಿ ಬಳಸಿದ್ದೀವಿ. ಇದೇ ರೀತಿಯಾಗಿ ಹೆಚ್ಚೆಚ್ಚು ವಿದ್ಯುತ್ತನ್ನು ಬಳಸ್ತಾ ಹೋದರೆ ಮುಂದೆ 2-3 ತಿಂಗಳು ನಾವು ಬೇಸಿಗೆಗಾಲವನ್ನು ಎದುರಿಸ್ತೀವಿ. ಆ ಬೇಸಿಗೆ ಕಾಲದಲ್ಲಿ load shedding ಆಗುವಂಥ ಸಾಧ್ಯತೆಗಳಿರ್ತವೆ. ಇದು ಕೇವಲ ಈ ಒಂದು ಕಾರಣ ಮಾತ್ರ ಅಲ್ಲ, ಒಂದು ಕಡೆಯಿಂದ ಸಮರ್ಪಕ ರೀತಿಯಲ್ಲಿ ರಾಜ್ಯದಲ್ಲಿ ಮಳೆ ಆಗಿಲ್ಲ, ಮಳೆ ಆಗದೇ ಇರುವಂಥ ಕಾರಣಕ್ಕಾಗಿ ಅಣೆಕಟ್ಟುಗಳಲ್ಲಿ ನೀರು ಶೇಖರಣೆ ಆಗಿಲ್ಲ, ಹೀಗಾಗಿ ವಿದ್ಯುತ್ ಉತ್ಪಾದನೆ ಕೂಡ ಏನು ಕಡಿತಗೊಂಡಿದೆ. ಇದರ ಜೊತೆಗೆ ನಮ್ಮ ರಾಜ್ಯಕ್ಕೆ ಬರ್ತಾ ಇರುವಂತಹ ಕೋಲ್ ಅಂದರೆ ಕಲ್ಲಿದ್ದಲೇನಿದೆ ಅದರ ಪ್ರಮಾಣದಲ್ಲೂ ಕೂಡ ಏನು ಕಡಿತ ಆಗಿರುವಂಥದ್ದು. ಹೀಗೆ ಒಂದು ಕಡೆಯಿಂದ ಮಳೆ ಇರೋದಿಲ್ಲ, ಒಂದು ಕಡೆಯಿಂದ ನಮ್ಮ ರಾಜ್ಯಕ್ಕೆ ಬರ್ತಾ ಇರುವಂಥ ಕೋಲ್ನ ಸಂಖ್ಯೆ ಪ್ರಮಾಣ ಕಡಿಮೆ ಆಗಿರೋದು, ಇದರ ಜೊತೆಗೆ ಜನರು ಹೆಚ್ಚುವರಿ ವಿದ್ಯುತ್ತನ್ನು ಬಳಸ್ತಾ ಇರುವಂಥದ್ದು. ಈ ಮೂರು ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಅಘೋಷಿತ ಒಂದು load shedding ಆಗುವಂಥ ಸಾಧ್ಯತೆಗಳಿದ್ದಾವೆ. ಮಕ್ಕಳಿಗೆ ಎಕ್ಸಾಮ್ಗಳು ಬರುತ್ತೆ, ಮುಖ್ಯವಾಗಿ ರೈತರಿಗೆ ತಮಗೆ ಬೇಕಾಗಿರುವಂಥ ಕೃಷಿ ಚಟುವಟಿಕೆಗಳಿಗೆ ಆ ಕೃಷಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ವಿದ್ಯುತ್ ಬೇಕಾಗುತ್ತೆ. ಜೊತೆಗೆ IT BT ಕಂಪ್ನಿಗಳಿಗೆ ವಿದ್ಯುತ್ ಕೊಡಬೇಕಾಗುತ್ತೆ, 2B ಸೆಂಟರ್ಗಳಲ್ಲಿ ಇರುವಂಥ ದೊಡ್ಡ ದೊಡ್ಡ ಕಟ್ಟಡಗಳಿಗೆ ವಿದ್ಯುತ್ ಕೊಡಬೇಕಾಗುತ್ತೆ, ವಾಣಿಜ್ಯ ಬಳಕೆಗೆ ವಿದ್ಯುತ್ ಕೊಡಬೇಕಾಗುತ್ತೆ, ಹೀಗೆ ಬೇರೆ ಬೇರೆ ರೀತಿಯಾಗಿರುವಂಥ ಬಳಕೆಗೆ ವಿದ್ಯುತ್ತನ್ನು ಕೊಡಬೇಕಾಗುತ್ತೆ. ಆದರೆ ಇಲ್ಲಿ ಈ ಎಲ್ಲ ಕಾರಣಗಳಿಂದಾಗಿ ಹೆಚ್ಚುವರಿ ವಿದ್ಯುತ್ತನ್ನು ನಾವು ಬಳಸ್ತಾ ಇದ್ದೀವಿ ಮತ್ತು ನಮಗೆ ಸಮರ್ಪಕವಾಗಿ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರೋದು ಕೂಡ ಈ ಬಾರಿ ನಮಗೆ load shedding ಪರಿಸ್ಥಿತಿಯನ್ನು ತಂದೊಡ್ಡುತ್ತೆ ಅನ್ನುವಂಥ ಒಂದು ಏನು ಆತಂಕ ರಾಜ್ಯದ ಜನರಲ್ಲಿ ಮನೆ ಮಾಡಿರುವಂಥದ್ದು. ಒಟ್ಟಾರೆ ಈ ಗೃಹಜ್ಯೋತಿ ಜಾರಿಯಾದ ಬಳಿಕ ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ವಿದ್ಯುತ್ ಬಳಸುವವರ ಸಂಖ್ಯೆ ಪ್ರಮಾಣ ಹೆಚ್ಚಾಗಿದೆ. ಅವರು ಝೀರೋ ಬಿಲ್ ಕಟ್ತಾ ಇದ್ರು ಕೂಡ ಹೆಚ್ಚುವರಿಯಾಗಿ ಬಳಕೆ ಮಾಡಿರುವಂತಹ ವಿದ್ಯುತ್ಗೆ ಬಿಲ್ಲನ್ನು ಕಟ್ತಾ ಇದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಒಂದಿಷ್ಟು ಏನು ಸಮಸ್ಯೆಗಳು ತಲೆದೂರುವಂಥ ಸಾಧ್ಯತೆಗಳಿದ್ದಾವೆ ಅನ್ನುವಂಥ ಒಂದು ಮಾಹಿತಿಯನ್ನು ಅಧಿಕಾರಿಗಳು ನಮಗೆ ಕೊಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಆಶಿಕ್ ಮುಲ್ಕಿ, News18 Bengaluru.